ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ, ನನ್ನ ಕರೀಸಂದ್ರ ವಾರ್ಡಿನ ಮತದಾರರು, ನಾಗರಿಕರು, ನಮ್ಮ ಕಾರ್ಯಕರ್ತರು ಅವರೇ ನಮಗೆ ಆಸ್ತಿ ಇದ್ದಂಗೆ. ಅವರು ತುಂಬ ಹೃದಯದಿಂದ, ತುಂಬ ಪ್ರೀತಿಯಿಂದ ನನ್ನ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈಗ ನಿಮಗೆಲ್ಲ ತಿಳಿದಿರಂಗೆ ನಮ್ಮ ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಮ್ಮ ಬೆಂಗಳೂರು ದಕ್ಷಿಣಕ್ಕೆ ಶ್ರೀ ತೇಜಸ್ವಿ ಸೂರ್ಯ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ಕಳೆದ ಬಾರಿ ಗಿಂತಲೂ ಹೆಚ್ಚಿನ ಮತಗಳಿಂದ ನಾವು ಅವರನ್ನು ಜಯಗಳಿಸಬೇಕು ಅಂತೇಳಿ ನಾವೊಂದು ಸಂಕಲ್ಪವನ್ನು ತೊಡ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರು 7 ಬಾರಿ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅವರ ಆಶೀರ್ವಾದದಿಂದ ನಾವು ಇಷ್ಟರ ಮಟ್ಟವರೆಗೂ ನಾವು ಬೆಳೆದಿದ್ದೇವೆ. ಅವರ ಸದಾ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಸಂದರ್ಭ ಹೇಳ್ತಾ, ನಾವು ಮತ್ತು ನಮ್ಮ ಶಾಸಕರು, ನಮ್ಮೆಲ್ಲ ಕರೀಸಂದ್ರ ವಾರ್ಡಿನ ಕಾರ್ಯಕರ್ತರು ಪ್ರತಿಯೊಂದು ಮನೆ ಮನೆಗೂ ಹೋಗಿ ಮತಪತ್ರ ಇದು ಕರಪತ್ರವನ್ನು ನೀಡಿ ಕೇಂದ್ರ ಸರ್ಕಾರದ ಸಾಧನೆಗಳು, ನಮ್ಮ ಸರ್ಕಾರದ ಸಾಧನೆಗಳನ್ನು ನಾವೇನು ಕಳೆದ ಬಾರಿ ಬೊಮ್ಮಾಯಿಯವರ ನೇತೃತ್ವದಲ್ಲಿತ್ತು ಅದೆಲ್ಲ ಸಾಧನೆಗಳನ್ನ ಮನೆ ಮನೆಗೆ ತಿಳಿಸಿ ಮತ್ತೊಮ್ಮೆ ಮೋದಿಯವರು 400ಕ್ಕೂ ಹೆಚ್ಚು ಸೀಟುಗಳಿಂದ ನಮ್ಮ ಭಾರತ ದೇಶದ ಚುಕ್ಕಾಣಿ ಹಿಡಿಬೇಕು ಅಂತೇಳಿ ನಾವೆಲ್ಲರಿಗೂ ಮತವನ್ನು ಯಾಚಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮೋದಿಯವರಿಗೆ ಮತ್ತೊಮ್ಮೆ ಶುಭ ಹಾರೈಸುತ್ತಾ, ನಮ್ಮ ದಕ್ಷಿಣ ಕ್ಷೇತ್ರ ಅಭ್ಯರ್ಥಿ ಆದಂಥ ತೇಜಸ್ವಿ ಸೂರ್ಯ ಅವ್ರಿಗೂ ಶುಭ ಹಾರೈಸುತ್ತಾ, ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರೇ ದೇವರು, ಅವರಿಂದ ನಾವು ಹೆಚ್ಚಿನ ಮತಗಳಿಂದ ಕರೀಸಂದ್ರ ವಾರ್ಡ್ನಲ್ಲಿ ನಾವು ಅವರಿಗೆ ಲೀಡನ್ನು ಕೊಡಿಸಿ ನಾವು ಜಯಗಳಿಸ್ತೇವೆ.
ಲಕ್ಷ್ಮೀಕಾಂತ್ರವ್ರದ್ದು ಹುಟ್ಟುಹಬ್ಬ, 58ನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಕೊಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಈ ಸಾರಿ ನರೇಂದ್ರ ಮೋದಿಯವ್ರದ್ದು ಚುನಾವಣೆ ಇದೆ. ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತ ಸಂಖ್ಯೆಯಲ್ಲಿ ಅವ್ರನ್ನ ಗೆಲ್ಲಿಸಬೇಕು ಅಂತ ನಮ್ಮ ವಾರ್ಡಿಂದ ನಾವೆಲ್ಲ ಪಣ ತೊಟ್ಟಿದ್ದೀವಿ. ಈ ಸಾರಿ ಲಕ್ಷ್ಮೀಕಾಂತ್ ಅವ್ರ ಜೊತೆ ಸೇರಿಕೊಂಡು ಮೋದಿನ ಗೆಲ್ಲಿಸೋವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಪದ್ಮನಾಭ ವಿಧಾನಸಭಾ ಕ್ಷೇತ್ರದಲ್ಲಿ r ashoka ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಮ್ಮಲ್ಲಿ ಚೆನ್ನಾಗಾಗಿದೆ. ಈ ಸಾರಿ ನಮ್ಮದು 161 6 ವಾರ್ಡ್ನಲ್ಲಿ ಭಾಳಷ್ಟು ಕೆಲಸ ಮಾಡಿದ್ದಾರೆ ಲಕ್ಷ್ಮೀಕಾಂತ್ರವರು. ಈ ಥರ ಅವರ ಅಭಿವೃದ್ಧಿಯೇ ಅವರಿಗೆ ಶ್ರೀರಕ್ಷೆ ಆಗುತ್ತೆ. ಈ ಸಾರಿನೂ ಅವರು ಕಾರ್ಪೊರೇಟ್ರಾಗಿ ಗೆಲ್ತಾರೆ. ಈ ಸಾರಿನೂ ಅದಕ್ಕೆ ಮೊದಲು ಈ ಸಾರಿ ಈ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಾರ್ಡಿಂದ, ನಮ್ಮ ಕ್ಷೇತ್ರದಿಂದ ಮೋದಿಯವ್ರನ್ನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಒಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸೇರಿ ಅವ್ರನ್ನ ಗೆಲ್ಲಿಸೋದಕ್ಕೆ ನಾವು ಹೆಚ್ಚಿನ ಶ್ರಮ ವಹಿಸ್ತೀವಿ. ನನ್ನ ಹೆಸರು ಸಿ ರಮೇಶ್ ಅಂತ, ಪದ್ಮನಾಭ ವಿಧಾನಸಭಾ ಕ್ಷೇತ್ರ ಕರೀಸಂದ್ರ ವಾರ್ಡ್ನ ನಿವಾಸಿ. ನಾನು ಬೆಂಗಳೂರು ಸ್ಲಮ್ ಮೋರ್ಚಾ ಅಧ್ಯಕ್ಷನ ಕೆಲಸ ಮಾಡ್ತಾಯಿದ್ದೀನಿ. ಈ ಸಾರಿ ನರೇಂದ್ರ ಮೋದಿ ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸ್ಬೇಕು ಅಂತ ನಾವೆಲ್ಲ ಪಣ ತೊಟ್ಟಿದ್ದೀವಿ. ನಮ್ಮ ಲಕ್ಷ್ಮೀಕಾಂತ್ ಅವರು ಈ ಸಾರಿ ಭಾರಿ ಅಂತರದಿಂದ ಎಲ್ಲ ಗೆಲ್ಲಬೇಕು ಅಂತೇಳಿ ಎಲ್ಲ ಮುಖಂಡರೆಲ್ಲ ಪಣ ತೊಟ್ಟಿದ್ದೀವಿ. ಅದರಿಂದ ಈ ಸಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನರೇಂದ್ರ ಮೋದಿನ ಗೆಲ್ಲಿಸ್ಕೊಂಬರ್ತೀವಿ.
ಲಕ್ಷ್ಮೀಕಾಂತ್ ಅಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. 58ನೇ ಹುಟ್ಟುಹಬ್ಬ. ಅವ್ರದ್ದು ಗುಣ ಏನಂದರೆ, ಕಾರ್ಯಕರ್ತರು ಯಾರೇ ಆಗಲಿ ಕಾರ್ಯಕರ್ತರನ್ನ ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಕೆಲಸ ಮಾಡೋದೇ ಅವ್ರ ಗುಣ. ಪ್ರತಿಯೊಬ್ಬರು ಯಾರು ಚಿಕ್ಕವರು ದೊಡ್ಡವರು ಆ ಥರ ಲೀಡ್ರುಗಳು ಅಂತೇನು ನೋಡಲ್ಲ, ಪ್ರತಿಯೊಬ್ಬರನ್ನು ಒಗ್ಗೂಟಿ ಕೆಲಸ ಮಾಡ್ತಾರೆ. ಆಮೇಲೆ ಅಶೋಕ್ ಅವ್ರ ಮಾರ್ಗದರ್ಶನದಲ್ಲಿ, ಅಶೋಕ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ MP ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ತಾವ್ರೆ. ನಮ್ಮ ವಾರ್ಡ್ನಲ್ಲಿ ಅವರು ಗೆದ್ದ ಮೇಲೆ ತುಂಬ ಕೆಲಸಗಳಾಗಿದೆ. ಒಂಟಿ ಮನೆ ಆಗ್ಬೋದು, ಚರಂಡಿಗಳಾಗ್ಬೋದು, ಆಮೇಲೆ ಏನೇ ಒಂದು ಪ್ರತಿಯೊಂದು ಯಾವುದೇ ಒಂದು ಕಷ್ಟದ ಕಾರ್ಯಗಳಿದ್ದಾಗ ಬೇಗ ಬಂದು ಸ್ಪಂದಿಸ್ತಾರೆ. ಆಮೇಲೆ ಕೈಗೆ ಸಿಗುವಂಥ ನಾಯಕ, ಕೈಗೆ ಇಮ್ಮಿಡಿಯೇಟ್ಲಿ ಈಗ ಒಂದು 5 ನಿಮಿಷದಲ್ಲಿ ಒಂದು ಟೂ ವೀಲರ್ ಎತ್ಕೊಬಂದ್ಬಿಡ್ತಾರೆ. ಬೇರೆಯವ್ರ ಥರ ಇದು ಮಾಡಲ್ಲ. ಆ ಥರ ನಾಯಕರು. ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ. ಇದೇ ಥರ ಅವರು ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ ಮುಂದೆ ಕಾರ್ಪೊರೇಟರ್ ಎಲೆಕ್ಷನಲ್ಲಿ ಜಯಶಾಲಿಯಾಗಿ ನಮ್ಮಂಥ ಕಾರ್ಯಕರ್ತರಿಗೆ ಅವರು ಬೆಳೆಸಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಶಿವು ನಾಯಕ್.
ನಮಗೊಂದು ಅಚಲವಾದ ವಿಶ್ವಾಸ ಇದೆ. ಕರೀಸಂದ್ರ ವಾರ್ಡಲ್ಲಿ ಅತಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈ ಬಾರಿ ಮುನ್ನಡೆಗೆ ಬರ್ತೀವಿ BJP ಅನ್ನೋದು ಆಶ್ವಾಸನೆ ಇದೆ ಸರ್. ಚುನಾವಣೆ ಅಂದಮೇಲೆ ರಂಗೇರಿದ್ರೆ ಮಾತ್ರ ಚುನಾವಣೆ ಅನ್ಸ್ಕೊಳುತ್ತೆ ಸರ್, ರಂಗೇರಿಲ್ಲ ಚುನಾವಣೆ ಅನ್ಸ್ಕೊಳ್ಳಲ್ಲ. ಬಟ್ ಚುನಾವಣೆ ಪ್ರಚಾರ ಚೆನ್ನಾಗಿದೆ, ಉತ್ತಮ ಪ್ರತಿಕ್ರಿಯೆ ಇದೆ. ಎಲ್ಲೇ ಹೋದ್ರು BJP ಅನ್ನೋದು ಬರದೆ ಹೊರತು ಬೇರೆ ಯಾವ ಪಕ್ಷದ ಮುನ್ನಡೆ ಇದು ಬರ್ತಾ ಇಲ್ಲ.
Is a very very good leader. ಅವ್ರಿಗೆಲ್ಲ ರೀತಿಯ ಶುಭಾಶಯಗಳು ನಮ್ಮ ಮನೆಯವರು ಎಲ್ಲ ಸೇರಿ ಹೇಳ್ತಾ ಇದ್ದೀವಿ. ಚುನಾವಣೆಯಲ್ಲಿ ಏನು ನಾವು ಹೇಳೋದೇನಿದೆ, ಎಲ್ಲರೂ ಹೆಚ್ಚು ಕಮ್ಮಿ BJPಗೆ ಅಪ್ಲೈ ವೋಟ್ ಮಾಡೇ ಮಾಡ್ತಾರೆ. ನಾನು ಹೇಳೋದು ಅವ್ರವ್ರ ಕರ್ತವ್ಯ.
ನಮಗೆ ಪ್ರತಿ ಒಂದು ವಿಷಯದಲ್ಲೂ ಫೀಡ್ಬ್ಯಾಕ್ ಕೊಟ್ಕೊಂಡು ಅತ್ಯಂತ ಜನಾನುರಾಗಿಯ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು. ನಮಗೆಲ್ಲರಿಗೂ, ಇಡೀ 7th block ಜಯನಗರದ ಎಲ್ಲರಿಗೂ ಅವರು ಒಂದು ಸ್ನೇಹಿತರಾಗಿದ್ದಾರೆ. ಅವರು ಯಾವುದೇ ರೀತಿಯ ಒಂದು ಕಾರ್ಪೊರೇಟರ್ ಅಂತಾಗಲಿ ಇದಾಗಲಿ ಯಾವುದೇ ಜಂಬ ಇಲ್ಲದೆ ನಮ್ಮ ಜೊತೆಯವರು, ನಮ್ಮ ಅಣ್ಣ ತಮ್ಮಂದಿರು ಸಹ ಆ ಥರ ಅವರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅಂಥ ಲೀಡರ್ಗಳು ಮುಂದೆ ಬರಬೇಕು, ಇನ್ನು ಅವರು ಮುಂದೆ ಬಂದು ಹೆಚ್ಚು ಹೆಚ್ಚಿನ ಜನಸೇವೆ ಮಾಡುವಂಥ ಆಗಬೇಕು ಅಂತ ನಾನು ಹಾರೈಸ್ತೇನೆ. ನಾನು ಜಯರಾಮ್ ಸೇವಾ ಮಂಡಳಿಯ ಪದಾಧಿಕಾರಿ ಬೇರೆ, ಅದರಿಂದ ಜಯರಾಮನು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರ ಕಾರ್ಯಕ್ರಮಗಳಲ್ಲಿ ಅಭಿವೃದ್ಧಿಯನ್ನು ಕೊಡಲಿ ಅಂತ ಹಾರೈಸಿ ಎಲ್ಲರಿಗೂ ವಂದನೆಗಳು.